ನಮಸ್ಕಾರ. ನಮ್ಮ ಹಿಂದಿನ ಪಾಡ್ಕಾಸ್ಟ್ಗಳಿಗೆ ಸಾಕಷ್ಟು ಮೆಚ್ಚುಗೆಯನ್ನು ಕೊಟ್ಟಿದ್ದೀರಾ. ಅದರಲ್ಲೂ ಈ ಹಿಂದೆ ಹಾಕಿದಂಥ ನಮ್ಮ ಧರ್ಮದಲ್ಲಿ ಸ್ತ್ರೀಗೆ ಇರೋ ಮಹತ್ವದ ಬಗ್ಗೆ ನಾವು ಮಾಡಿದ ಪೋ ಪಾಡ್ಕಾಸ್ಟಿಗೆ ತುಂಬಾ ಮೆಚ್ಚುಗೆಯನ್ನು ಕೊಟ್ಟಿದ್ದೀರಾ. So thank you so much. ಹಾಗೆ ಇವತ್ತಿನ ಇವತ್ತು ಒಂದು ಹೊಸ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹೊಸ ವಿಷಯ ಅನ್ನೋದಕ್ಕಿಂತ ವಿಷಯ ಹಳೆಯದು, ಅದನ್ನು ನಾವು ಎಷ್ಟು ತಿಳ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ವೇದಗಳು. ವೇದಗಳು ನಾಲ್ಕು ವೇದಗಳಿದೆ ಅನ್ನೋದು ನಮಗೆ ಗೊತ್ತು. ಆದರೆ ವೇದಗಳು ಅಂದರೆ ಏನು, ಒಬ್ಬ ವ್ಯಕ್ತಿ ವೇದಗಳ ಬಗ್ಗೆ ಎಷ್ಟು ತಿಳ್ಕೊಂಡಿರಬೇಕು ಅಥವಾ ಏನೇನು ತಿಳ್ಕೊಂಡಿರಬೇಕು, ಈ ಎಲ್ಲ ವಿಷಯಗಳನ್ನ ಇವತ್ತು Dhrisha jothe - Mathu kathe ಪಾಡ್ಕಾಸ್ಟ್ನ ಟಾಪಿಕ್ ಆಗಿರುತ್ತೆ. ಬನ್ನಿ ನಮ್ಮ ಪಾಡ್ಕಾಸ್ಟ್ ಸ್ಟಾರ್ಟ್ ಮಾಡೋಣ.
ಓಕೆ
ವೇದಗಳಂದರೆ ಏನು?
ಓಕೆ ಸೊ ಈಗ ನಾವು ಮನುಷ್ಯರು ಭೂಮಿ ಮೇಲೆ ಬಂದ ಮೇಲೆ ಸಿವಿಲೈಸೇಷನ್ ಅಂತ ತೊಗೊಳ್ಳೋಣ.
ಹ್ಮ್
ಸೊ ನಾವು ಸಿವಿಲೈಸ್ ಹೆಂಗಾದ್ವಿ? ಮುಂಚೆ ನಾವು ಅಲೆಮಾರಿಗಳಾಗಿ ಬದುಕ್ತಾ ಇದ್ವಿ.
ಹ್ಮ್
ಒಂದು ಕಡೆ ಬದುಕಕ್ಕೆ ಶುರು ಮಾಡಿದ್ಮೇಲೆ ಸಿವಿಲೈಸ್ ಆದ್ವಿ. ಸೊ ಒಂದು ಈ ಒಂದು ಚಿಂತನೆಗಳು ಬಂತಲ್ಲ, ನಾವು ಇನ್ನು ಮುಂದೆ ಒಂದು ಕಡೆ ಬದುಕಬೇಕು, ಸಿವಿಲೈಸ್ ಆದ್ವಿ. ಅದಾದಮೇಲೆ ಯಾವ್ಯಾವ ರೀತಿ ಅಂದರೆ ನಾವು ಈ ಚಿಂತನೆಗಳ ಜೊತೆಗೆ ನಮಗೆ ಜ್ಞಾನ ಸಿಗ್ತಾ ಹೋಗ್ತು,
ಹ್ಮ್
ಹೇಗಿರಬೇಕು. ಅದಲ್ದಲೆ ನಾನು ಮುಂಚೆನೇ ವೆರಿ ಫಸ್ಟ್ ಪಾಡ್ಕಾಸ್ಟಲ್ಲಿ ಹೇಳಿದೆ, ಧರ್ಮ ಅಂದರೆ ಏನು ಅಂತಂದರೆ ಈ ಫಿಲಾಸಫಿ, ಅಂದರೆ ನಮಗೆ ಯಾವ ರೀತಿ ಬದುಕಬೇಕು ಅಂತ ಒಂದು ಫಿಲಾಸಫಿ ಇದೆಯಲ್ಲ, ಅದನ್ನು ನಾವು ಒಂದು ಸಂಕ್ಷಿಪ್ತವಾಗಿ ವೇದಗಳು ಅಂತ ಹೇಳ್ಬೋದು.
ಹ್ಮ್
ಇನ್ನೊಂದು ಡಿಸ್ಕ್ರಿಪ್ಷನ್ ವೇದಗಳಿಗೆ ಏನು ಕೊಡ್ಬೋದು ಅಂದರೆ, ಫಾರ್ ಎಕ್ಸಾಂಪಲ್ ಇವಾಗ ನಿಮ್ಮ ಮನೆಗೆ ಈ ಯಾವ್ದಾದ್ರು ಒಂದು ಎಲೆಕ್ಟ್ರಾನಿಕ್ ಐಟಮ್ ತರ್ತೀರ, ಟಿ ವಿ ಇರ್ಬೋದು, ವಾಷಿಂಗ್ ಮಿಷಿನ್ ಇರ್ಬೋದು, ಎ ಸಿನೋ ಎನಿಥಿಂಗ್. ಅದ್ರ ಜೊತೆಗೆ ಒಂದು ಮ್ಯಾನ್ಯುಯಲ್ ಬರುತ್ತೆ, ಹೆಂಗೆ ಸೆಟಪ್ ಮಾಡಬೇಕು, ಹೆಂಗೆ ಯೂಸ್ ಮಾಡಬೇಕು, ಅದು ಅದು ರಿಮೋಟ್ ಯಾವ್ಯಾವ ಬಟನ್ ಏನು ಯೂಸ್ ಆಗುತ್ತೆ ಅಂತ.
ಹ್ಮ್ ಹ್ಮ್
ಸೊ ಈ ವೇದಗಳು ಆ ಥರದ ಮ್ಯಾನ್ಯುಯಲ್.
ಹ್ಮ್ ಹ್ಮ್
ಏನಕ್ಕೆ ಅಂದರೆ ಈ ಭೂಮಿ ಮೇಲೆ ನಾವು ಹೇಗೆ ಬದುಕಬೇಕು
ಹ್ಮ್
ಅನ್ನೋ ಥರ. ಈಗ ಬರೀ ನಾವು ನಮ್ಮ ಊಟ ತಿಂಡಿ ನಾವು ಬರೀ ಜೀವಿಸೋಕ್ಕೋಸ್ಕರ ಇದ್ಬಿಟ್ರೆ ಭೂಮಿ ಮೇಲೆ ನಾವು ಪ್ರಾಣಿಗಳ ಥರ ಆಗ್ಬಿಡ್ತೀವಿ.
ಹ್ಮ್ ಹ್ಮ್
ಬಟ್ ಆನ್ ಎ ಫಿಲಾಸಫಿಕಲ್ ಲೆವೆಲಲ್ಲಿ ನಾವು ಹೇಗಿರಬೇಕು ಅನ್ನೋದು, ನಮ್ಮ ಆಚರಣೆಗಳು ಹೇಗಿರಬೇಕು, ಇದು ಇದು
ಹ್ಮ್ ಯಾಕಂದ್ರೆ ಮನುಷ್ಯ ಬುದ್ಧಿವಂತ ಜೀವಿ, ಹಂತ ಹಂತದಲ್ಲೂ ಜ್ಞಾನಾರ್ಜನೆಯನ್ನ ಮಾಡ್ಕೊಳ್ತಾ ಇರ್ತಾನೆ.
ಸೊ ಇನ್ನು ವೆಸ್ಟರ್ನ್ ಲ್ಯಾಂಗ್ವೇಜ್ ಅಲ್ಲಿ ಅವರೆಲ್ಲ ತಿಳ್ಕೊಂಡ್ರೆ ಇದು ಇದು philosophy, one of the oldest philosophy. ಯಾಕೆಂತಂದ್ರೆ ಋಗ್ವೇದ ಒಂದು ಇವಾಗ ಹೇಗೆ ಹೆಂಗೆ ತಿಳಿದ್ರು ಒಂದು ಇಪ್ಪತ್ತೊಂದು ಸಾವಿರ ವರ್ಷ ಹಳೆಯದು ಅಂತ ಹೇಳ್ತಾರೆ. ಒಂದು ವಿಷಯ ತಿಳ್ಕೋಬೇಕು, ಅದು ನಮ್ಮ ಇದು ನಂಬಿಕೆ, ಬಟ್ ನಮ್ಮ ನಮ್ಮ ಇದ್ರ ನಂಬಿಕೆ ಪ್ರಕಾರ ಅದು ಸಾವಿರಾರು ವರ್ಷಗಳ ಹಳೆಯದು. ಬಟ್ ರಿಸರ್ಚರ್ಸ್ ಅಂಡ್ ಸೈಂಟಿಫಿಕ್ ಇದರಲ್ಲಿ ಇಪ್ಪತ್ತೊಂದು ಸಾವಿರ ವರ್ಷ ಹಳೆಯದು ಅಂತ ನಾವು ನಂಬ್ತೀವಿ. So Rigveda is one of the oldest philosophy. So ಇದ್ರ ಬಗ್ಗೆ ಏನು ಹೇಳಬೇಕು ಅಂತಂದರೆ, ಈ ಮೊಬೈಲ್ ಅದು ಫೋನ್ ಕಂಡುಹಿಡಿದ್ರಲ್ಲ ಅಲೆಕ್ಸಾಂಡರ್ ಗ್ರಹಾಮ್ ಬೆಲ್, ಅವ್ರು ಫೋನ್ ಕಂಡುಹಿಡಿಯೋಕ್ಕೆ ಮುಂಚೆ ಈ ರೆಕಾರ್ಡಿಂಗ್ ಇದನ್ನು ಅಂದರೆ ಶಬ್ದವನ್ನು ರೆಕಾರ್ಡಿಂಗ್ ಮಾಡೋದು ಇದು ಕಂಡುಹಿಡಿತಾರೆ ಇನ್ಸ್ಟ್ರೂಮೆಂಟು. ಸೊ ಅದು ಆವಾಗ ಅವ್ರ ಗುರುಗಳಾದ ಅದು ಕಂಡುಹಿಡಿದ ಮೇಲೆ ಮ್ಯಾಕ್ಸ್ ಮುಲ್ಲರ್ ಅವರ ಪ್ರೊಫೆಸರ್ ಟೀಚರ್ ಅವ್ರ ಗುರುಗಳು, ಅವರು ಫಸ್ಟು ಋಗ್ವೇದದ ಮೊದಲ ಶ್ಲೋಕವನ್ನು ಅದರಲ್ಲಿ ರೆಕಾರ್ಡ್ ಮಾಡ್ತಾರೆ. ಅವ್ರ ನಂಬಿಕೆ ಏನು ಅಂದರೆ, ಇದು ನಮ್ಮ ಮನುಷ್ಯ ಮಾನವ ಮಾನವೀಯತೆಯಲ್ಲಿ ಮೊದಲ ಅಂದರೆ ತುಂಬ ಹಳೆಯದಾದ ಮೊದಲ ಫಿಲಾಸಫಿಕಲ್ ವರ್ಡ್ಸ್ ಇದು, ಇದು ರೆಕಾರ್ಡ್ ಆಗಬೇಕು ಫಸ್ಟು ಅಂತ ಹೇಳಿ, ಅಂದರೆ ಶಬ್ದವನ್ನು ರೆಕಾರ್ಡ್ ಮಾಡುವಂಥ ಒಂದು ಸಾಧನ ಕಂಡುಹಿಡಿದಾಗ ಮೊತ್ತ ಮೊದಲು ಋಗ್ವೇದದ ಮೊದಲ ಪಂಕ್ತಿ ಅಥವಾ ಮೊದಲ ಸಾಲುಗಳನ್ನ ಅವರು ರೆಕಾರ್ಡ್ ಮಾಡ್ತಾರೆ. ಸೊ ಹೀಗೆ ಋಗ್ವೇದದ ಅಂದರೆ ನಮ್ಮ ವೇದಗಳಿಗೆ ಇದೊಂದು ನಂಬಿಕೆ ಇದೆ. ವೇದಗಳು ಅಂತ ಬಂದಾಗ ಇದು ಪ್ರ ಎಲ್ರಿಗೂ ಅರ್ಥ ಆಗದಲ್ಲೇ ಹೋಗ್ಬೋದು, ಬಟ್ ಎಲ್ಲರೂ ತಿಳ್ಕೊಬೇಕಾದಂಥ ವಿಚಾರ, ಎಸ್ಪೆಷಲಿ ನಾವು ಸನಾತನ ಧರ್ಮದವ್ರದ್ದು. ಯಾಕೆಂತಂದರೆ ಇದು ಹೇಗೆ ನಮಗೆ ಬಂತು ಅಂತ ನಾವು ನೋಡೋದಾದರೆ, ಹಲವಾರು ಋಷಿಮುನಿಗಳು ಕಲ್ಪಾಂತರದಲ್ಲಿ ಅಥವಾ ಹಲವು ಮನ್ವಂತರಗಳಿಂದ ಮಹಾಯುಗಗಳಿಂದ ಅವರು ತಪಸ್ಸು ಮಾಡಿದಾಗ ಏನೇನು ಅವ್ರ ಥಾಟ್ಸ್ ಬಂತು. ತಪಸ್ಸು ಅಂತಂದರೆ ಜಸ್ಟ್ ಕೂತ್ಕೊಂಡು ತಪಸ್ಸು ಮಾಡಿದ್ದಷ್ಟೇ ಅಲ್ಲ, ಅವರು ಅವ್ರು ಮಾಡಿದ ರಿಸರ್ಚು, ಅದು ಯಾವುದೇ ಥರದ ರಿಸರ್ಚ್ ಇರ್ಬೋದು.
ಆಗಿನ ಕಾಲದ ಋಷಿ ಮುನಿಗಳ ಅವ್ರ ಜೀವನನೇ ಒಂದು ತಪಸ್ಸಿನ ತರ.
ಸೊ ಅವ್ರು ಏನೇನು ಜ್ಞಾನ ಪಡ್ಕೊಂಡ್ರು ಅದನ್ನೆಲ್ಲದನ್ನು ಮುಂದೆ ಹೇಳ್ತಾ ಹೋದ್ರು. ಸೊ ಅದನ್ನ ಈ ವೇದಗಳಲ್ಲಿ ಆ ಜ್ಞಾನಗಳೆಲ್ಲ ಬರುತ್ತೆ. ಫಿಲಾಸಫಿನೇ ಇರ್ಬೋದು ಅಥವಾ ಬೇರೆ ಜ್ಞಾನಗಳು ಇರ್ಬೋದು, ಇದೆಲ್ಲ ಸೇರಿ ನಾವು ವೇದಗಳು ಅಂತ ಹೇಳ್ತೀವಿ.
ಇನ್ನು ನಾಲ್ಕು ವೇದಗಳು ನಮಗೆ ಗೊತ್ತಿದೆ, ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತೆ ಅಥರ್ವ ವೇದ ಅಂತ. ಅಥರ್ವ ವೇದ ಇಲ್ಲ ಅಥರ್ವಣ ವೇದ ಅಂತನೂ ಕೆಲವು ಕಡೆ ಹೇಳ್ತಾರೆ. ಸೊ ಈ ನಾಲ್ಕು ವೇದಗಳ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಸೊ ವೇದಗಳು ಅಂತ ಬಂದಾಗ ಅದು ಎಸ್ ನಾಲ್ಕು ವೇದಗಳಾಗಿ, ನಾಲ್ಕು ಡಿಫ್ರೆಂಟ್ ವೇದಗಳಾಗಿ ಡಿವೈಡ್ ಆಗುತ್ತೆ. ಮೊದಲನೇದು ಋಗ್ವೇದ. ಋಗ್ವೇದ ಅನ್ನೋದು ಇದರ ಅರ್ಥ ಬಂದು ರಿಚ್ ಅಂತ, ರಿಚ್ ಅಥವಾ ರಿಕ್ ಅನ್ನೋ ಶಬ್ದ. ಅದರ ಅರ್ಥ ಬಂದು ಸ್ತುತಿಸೋದು ಅಂತ. ದೇವರುಗಳನ್ನ ಸ್ತುತಿಸ್ ಸ್ತೋತ್ರ ಮಾಡೋದು, ಸ್ತುತಿಸೋದು, ಅವ್ರನ್ನ ಒಂದು ರೀತಿ ಹೊಗಳೋದು ಅಂತ. ಸೊ ಈ ಋಗ್ವೇದದಲ್ಲಿ ಮೇಯ್ನಾಗಿ ಸ್ತುತಿಗಳೇ ಇರೋದು. ಸೊ ಇದು ಋಗ್ವೇದ. ನೆಕ್ಸ್ಟು ಯಜುರ್ವೇದ. ಯಜುರ್ವೇದದಲ್ಲಿ ಆಲ್ಮೋಸ್ಟ್ ಋಗ್ವೇದದಲ್ಲಿ ಇರೋದೇ ಇದೆ, ಬಟ್ ಅದಲ್ದಲೇ ಬೇರೆ ಶ್ಲೋಕಗಳು ಇದೆ. ಯಜುರ್ವೇದ ಅನ್ನೋ ಪದದ ಅರ್ಥ ಅದು ಯಜ್ ಅಥವಾ ಯಜ್ಞ ಅಂತದ. ಯಜ್ಞದಲ್ಲಿ ಏನು ಯಜ್ ಇದೆಯಲ್ಲ ಅದು. ಇದು ಯಜ್ಜ ಅಂದ್ರೆ ಏನು ಅಂದರೆ, ಯಜ್ಞ ಅಂದಾಗ ಕಾರ್ಯ ಅಂತ, ಆಚರಣೆ. ಸೊ ಯಜುರ್ವೇದ ಅಂತ ಬಂದಾಗ ಅದು ಆಚರಣೆಗಳು ಹೆಂಗಿರಬೇಕು, ಆ ಪರ್ಟಿಕ್ಯುಲರ್ ಮಂತ್ರಗಳು ಎಲ್ಲೆಲ್ಲಿ ಆಚರಣೆ ಮಾಡ್ಬೋದು. ಸೊ ಇದು ಕೊಡುತ್ತೆ ಯಜುರ್ವೇದ ನಮಗೆ ಇದು ಕೊಡುತ್ತೆ.
ಆಚರಣೆ.
ಇದು ಆಚರಣೆಗೆ ಸಂಬಂಧಪಟ್ಟಿದ್ದು. ಸಾಮವೇದ ಅಂತ ಬಂದರೆ ಸಾಮ ಅನ್ನೋದ್ರಲ್ಲೇ ಅದ ಹೆಸರು ಸಿಂಗಿಂಗ್ ಅಂತ, ಹಾಡೋದು ಅಂತ. ಸೊ ಅದೇ ಅದರಲ್ಲೂ ಕೂಡ ಯಜುರ್ ಋಗ್ವೇದದ ಎಷ್ಟೊಂದು ಸ ಮೇಯ್ನ್ ಅದೇ ಇರೋದು, ಬಟ್ ಅದನ್ನು ಹಾಡಿನ ರೂಪದಲ್ಲಿದೆ. ಹೆಂಗೆ ಅಂತ ಕೇಳಿದ್ರೆ, ಫಾರ್ ಎಕ್ಸಾಂಪಲ್ ನೀವು ವೆಸ್ಟರ್ನ್ ಈ ವಯಲಿನ್ಸ್ ಇವರೆಲ್ಲ ಅದು ಮಾಡ್ಬೇಕಾದ್ರೆ ನೋಟೇಷನ್ಸ್ ಇಟ್ಕೊತಾರಲ್ಲ, ನಮ್ಮ ಸಾಮವೇದದಲ್ಲಿ ವೇದದಲ್ಲೇ ಆ ನೋಟೇಷನ್ಸ್ ಇದೆ. ಸೊ ಪ್ರತಿಯೊಂದು ವರ್ಡನ್ನು ಯಾವ್ಯಾವ ರೀತಿ ಪ್ರೊನೌನ್ಸ್ ಮಾಡಬೇಕು, ಹಾಡಬೇಕು ಅಂತ. ಓಕೆ, ಅಥರ್ವ ವೇದ ಬಂದು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಅದರ ಬಗ್ಗೆ ನಮ್ಗೆ ಹೇಳ್ಕೊಡುತ್ತೆ. ಸೊ ಹಾಗಾಗಿ ಅದನ್ನು ಯಾವ್ಯಾವ ರೀತಿ ಯೂಸ್ ಮಾಡ್ಬೋದು, ನಮ್ಮ ಸುತ್ತಮುತ್ತಲಿನ ಹೂವು, ಗಿಡ, ಬಳ್ಳಿ, ಮಣ್ಣು, ನೀರು, ಈ ಏನಿದೆ ಪರಿಸರ, ಪ್ರಕೃತಿನ ಯಾವ ಮಟ್ಟಕ್ಕೆ ಯೂಸ್ ಮಾಡ್ಬೋದು ಅನ್ನ ಅಂತ ಅದು ಅಥರ್ವ ವೇದ ಹೇಳ್ಕೊಡುತ್ತೆ.
ವೇದದಲ್ಲಿ ಬರುತ್ತೆ.
ಸೊ ಇದು ನಾಲ್ಕು ವೇದಗಳು. ಇದ್ರ ನಂತರ ಅದರಲ್ಲಿ ಮತ್ತೆ ಡೀಪರ್ ಡಿವಿಷನ್ ಇದೆ. ಸೊ ಬೇಸಿಕಲಿ ಅದ್ರ ಹೆಸರಿನ ಅರ್ಥ ಇದು.
ಅಥರ್ವ ವೇದದ ಅರ್ಥ ಏನು?
ಅದು ಅದು ನನಗೂ ಒಂದು ಸ್ವಲ್ಪ ಡೌಟ್ ಇದೆ. ಬಟ್ ಅಥರ್ವ ವೇದ ಇದಿದೆ, ಅದರ ಅರ್ಥ ಬಂದು ಈ ಥರ ನಮ್ಮ ಪ್ರಕೃತಿಯ ವಸ್ತು ಉಪಯೋಗ.
ಪ್ರಕೃತಿಯಲ್ಲಿ
ಸೊ ಅಥರ್ವ ವೇದದಲ್ಲೇನೆ ಜೋ ಆಸ್ಟ್ರಾನಮಿ, ಅಸ್ಟ್ರಾಲಜಿ ಮತ್ತು ಆಯುರ್ವೇದದ ರಿಲೇಟೆಡ್ ಇದೆಲ್ಲ ಅಥರ್ವ ವೇದದಲ್ಲೇ ಬರುತ್ತೆ. ಯಾಕೆಂತಂದ್ರೆ ಪ್ರಕೃತಿಯಲ್ಲಿನ ಉಪಯೋಗ ಅದಕ್ಕೆ ಬರುತ್ತೆ. ಸೊ ಈಗ ಇದು ನಾಲ್ಕು ವೇದಗಳು. ಬಟ್ ವೇದ ಅಂತ ತಗೊಂಡಾಗ ಅದರೊಳಗೆ ನಾಲ್ಕು ಭಾಗ ಬರುತ್ತೆ. ಒಂದು ಸಪೋಸ್ ನಾವು ಋಗ್ವೇದ ಅಂತ ತಗೊಂಡ್ರೆ ಅದು ಎಗೇನ್ ನಾಲ್ಕು ಭಾಗ ಬರುತ್ತೆ.
ಹ್ಮ್ ಇದು ಎಲ್ಲದರಲ್ಲೂ ನಾಲ್ಕು ಭಾಗ ಇದೆಯಾ?
ಸೊ ಅದು ಅದು ಹೇಳ್ತೀನಿ. ಇದು ಹೆಂಗೆ ಹೆಂಗೆ ಅಂದರೆ, ಮೊದಲನೇದು ಸಂಹಿತ ಅಂತ.
ಹ್ಮ್
ಓಕೆ, ಆಲ್ಮೋಸ್ಟ್ ಎಲ್ಲದರಲ್ಲೂ ಇದೆ.
ಸಂಹಿತ ಅಂದರೆ ಈಗ ಋಗ್ವೇದ ಅಂದರೆ ಋಗ್ವೇದದ ಸಂಹಿತ.
ಹ್ಮ್ ಹ್ಮ್
ಓಕೆ, ಎರಡನೇದು ಅದು ಬ್ರಾಹ್ಮಣ ಅಂತ.
ಹ್ಮ್
ಸೊ ಆ ಸಂಹಿತ ಅಂದರೆ ಬರೀ ಅದರಲ್ಲಿ ಶ್ಲೋಕಗಳಿರುತ್ತೆ, ಅದರ ಅರ್ಥ ಇರುತ್ತೆ.
ಹ್ಮ್ ಹ್ಮ್
ಬ್ರಾಹ್ಮಣದಲ್ಲಿ ಅದನ್ನು ಹೆಂಗೆ ಉಪಯೋಗಿಸ್ಬೇಕು ಅಂತ ಇರುತ್ತೆ.
ಹ್ಮ್
ಸೊ ಸಂಹಿತ ಮತ್ತು ಬ್ರಾಹ್ಮಣ ಇದು ಬಂದು ಕರ್ಮಕ್ಕೆ ಸಂಬಂಧಪಟ್ಟಿದ್ದು, ವೇದವನ್ನು ಎಲ್ಲಿ ಯಾವ ರೀತಿ ಯೂಸ್ ಮಾಡೋದು ಅಂತ.
ಹ್ಮ್
ನೆಕ್ಸ್ಟ್ ಎರಡು ಪಾರ್ಟ್ ಬಂದು ಅರಣ್ಯಕ ಅಂತ.
ಹ್ಮ್
ಅರಣ್ಯಕ ಅಂದರೆ ಈ ಈ ವೇದಗಳನ್ನ ಫಿಲಾಸಫಿಕಲ್ ಆಗಿ ಓದೋದು, ಓದೋದಕ್ಕೆ ಇರೋದದು.
ಹ್ಮ್ ಹ್ಮ್
ಅದೇನು ಅಂತಂದರೆ, ಈಗ ಯಾರೇ ಒಬ್ಬ ವ್ಯಕ್ತಿ ರಿಟೈರ್ಡ್ ಆದ್ಮೇಲೆ ವಾನಪ್ರಸ್ಥಕ್ಕೆ ಹೋಗ್ತಾನಲ್ಲ, ಅಂದರೆ ಅವನು ಇನ್ನು ಲೋಕ ಎಲ್ಲ ಮುಗೀತು, ಅವನಿಗೆ ಏಜ್ ಆಗಿದೆ, ಅವನದು ಏನೇ ಇದಿದೆ ಕಾರ್ಯಭಾರ ಎಲ್ಲ ಮಕ್ಕಳಿಗೆ ವಹಿಸಿದ್ದಾನೆ, ಈಗ ಅವ್ನ ರಿಟೈರ್ಮೆಂಟ್ ಲೈಫ್.
ಹ್ಮ್ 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 Retirement life.
ಮುಂಚೆ ಕಾಡ್ಗೆ ಹೋಗಿ ಇದ್ಬಿಡ್ತಾಯಿದ್ರು ಆ ಟೈಮಲ್ಲಿ.
ಹ್ಮ್
ಸೊ ಅದಕ್ಕೆ ಅದಕ್ಕೆ ಅರಣ್ಯಕ ಅಂತ. ಆ ಟೈಮಲ್ಲಿ ಇದನ್ನು ಓದಬೇಕು.
ಹ್ಮ್
ಸೊ ಹಾಗಾಗಿ ಅದನ್ನು ಅರಣ್ಯಕ ಅಂತಾರೆ.
ಹ್ಮ್
ಕೊನೆ ಭಾಗ ಉಪನಿಷತ್ತು.
ಹ್ಮ್
ಉಪನಿಷತ್ ಏನಂದರೆ ಈ ವೇದಗಳ ಬಗ್ಗೆ ಹಲವಾರು ಋಷಿಗಳು, ಅವರ ಶಿಷ್ಯಂದರು ಅವರ ಏನು ಡಿಸ್ ಡಿಸ್ಕ್ರಿಪ್ಷನ್ ಏನು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಡಿಬೇಟ್ಸ್ ಇರ್ಬೋದು, ಅವ್ರು ಏನು ಹೇಳಿದ್ದಾರೆ ಅನ್ನೋದು ಬರುತ್ತೆ, ಬೇರೆ ಬೇರೆ ಋಷಿಗಳು.
ಹ್ಮ್ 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 ಹ್ಮ್
ಸೊ ಇದು ಒಂದು ವೇದಗಳ ಅಂಡರಲ್ಲಿ ಬರೋ ನಾಲ್ಕು ಭಾಗ. ಸೊ ಮೇಯ್ನಾಗಿ ಮೇಯ್ನಾಗಿ ವೇದ ಅಂದರೆ ಸಂಹಿತ.
ಹ್ಮ್ ಸಬ್ ಡಿವಿಷನ್ಗಳು. ಹ್ಮ್
ಸಂಹಿತ ಮತ್ತು ಯಾಕೆಂದರೆ ನಮ್ಗೆ ಕರ್ಮಯೋಗದಲ್ಲಿ ಸಂಹಿತಾನ ಯೂಸ್ ಮಾಡ್ತೀವಿ, ಆ ಸ್ತು ಶ್ಲೋಕಗಳನ್ನ ಯೂಸ್ ಮಾಡ್ತೀವಿ.
ಹ್ಮ್
ಬ್ರಾಹ್ಮಣದಲ್ಲಿ ಅದನ್ನ ಎಲ್ಲೆಲ್ಲಿ ಯೂಸ್ ಮಾಡಬೇಕು, ಯಜ್ಞದಲ್ಲಿ ಯೂಸೇ ಮಾಡಬೇಕಾ, ಪೂಜೆಯಲ್ಲಿ ಯೂಸ್ ಮಾಡಬೇಕಾ, ಅದು ಈ ಯೂಸ್ ಮಾಡ್ಬೇಕಾದ್ರೆ ನಾವು ಏನು ಇದು ಮಾಡಬೇಕು, ಅದೆಲ್ಲ ಡಿಲೇ ಡೀಟೇಲು ಬ್ರಾಹ್ಮಣದಲ್ಲಿದೆ.
ಹ್ಮ್ ಹ್ಮ್
ಸೊ ನಂತರ ಬಂದು ಸಂಹಿತ ಬಂದು ಋಗ್ವೇದದಲ್ಲಿ ಹತ್ತು ಮಂಡಲ, ಡಿಫ್ರೆಂಟ್ ಡಿಫ್ರೆಂಟ್ ಮಂಡಲ ಅಂತ.
ಹ್ಮ್ ಹ್ಮ್
ಸೊ ಮಂಡಲ ಏನಂತಂದರೆ, ಏನಕ್ಕೆ ಇದು ಮಂಡಲ ಅಂದರೆ ಒಂದೊಂದು ಮಂಡಲನು ಒಬ್ಬೊಬ್ಬರು ಋಷಿಗಳು
ಹ್ಮ್
ಗೆ ಇದು ಮಾಡಿದ್ದಾರೆ. ಸೊ ಈ ಡೆಡಿಕೇಟ್ ಮಾಡಿದ್ದಾರೆ.
ಹ್ಮ್ ಅಂದ್ರೆ ಡೆಡಿಕೇಟ್ ಮಾಡಿದ್ದಾರೆ ಅವರಿಗೆ. ಹ್ಮ್
ಸೊ ಹತ್ತು ಮಂಡಲ ಅಂದರೆ ಅದಷ್ಟೇ ಅಲ್ಲ, ಕೆಲವೊಂದು ಮಂಡಲ ಕೆಲವೊಂದು ವಿಷಯದ ಬಗ್ಗೆ ಡೆಡಿಕೇಟ್ ಮಾಡಿದ್ದಾರೆ.
ಹ್ಮ್
ಫಾರ್ ಎಕ್ಸಾಂಪಲ್, ಒಂದು ಒಂಬತ್ತು ಹತ್ತನೇ ಮಂಡಲ ಬೇರೆ ಬೇರೆ ಋಷಿಗಳು, ಬಟ್ ಅದು ಒಂದು ವಿಷಯದ ಬಗ್ಗೆ ಇದೆ, ಹಾಗಾಗಿ ಅದು ಬೇರೆ ಬೇರೆ ಋಷಿಗಳದಿದೆ.
ಹ್ಮ್ ಹ್ಮ್
ಬಟ್ ಎರಡರಿಂದ ಎಂಟನೇ ಮಂಡಲ ತನಕ ಅಂದರೆ ಟೋಟಲ್ ಏಳು ಏಳು ಮಂಡಲ, ಬಂದು ಬೇರೆ ಒಬ್ಬ ಒಂದೊಂದು ಮಂಡಲ ಒಂದೊಂದು ಋಷಿಗೆ, ವಸಿಷ್ಠರಿಗೆ, ವಿಶ್ವಾಮಿತ್ರರಿಗೆ.
ಹ್ಮ್.
ಒಂದು ನಿಮಿಷ ಅವ್ರ ಹೆಸರೇ ಹೇಳ್ಬಿಡ್ತೀನಿ. ಎರಡನೇ ಮಂಡಲ ಬಂದು ಗೃತ್ಸಮದ ಅಂತ ಋಷಿ, ಮೂರನೇ ಮಂಡಲ ವಿಶ್ವಾಮಿತ್ರ, ನಾಲ್ಕನೇ ಮಂಡಲ ವಾಮದೇವ ಮತ್ತು ಗೌತಮ ಋಷಿ, ಐದನೇ ಮಂಡಲ ಅತ್ರಿ ಋಷಿ, ಆರನೇ ಮಂಡಲ ಭಾರದ್ವಾಜ ಋಷಿ, ಏಳನೇ ಮಂಡಲ ವಸಿಷ್ಠ ಋಷಿ, ಎಂಟನೇ ಮಂಡಲ ಕಣ್ವ ಋಷಿ.
ಹ್ಮ್. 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 ಹ್ಮ್.
ಸೊ ಇವ್ರಿಗೆ ಗೊತ್ತಿರುತ್ತೆ ಕಣ್ವ ಋಷಿಗಳು. ಈ ಋಷಿಗಳು ಅವ್ರವ್ರ ಜ್ಞಾನ ಏನು ಹೇಳಿದ್ದಾರೆ ಅದು ಆ ಮಂಡಲದಲ್ಲಿ ಪೂರ್ತಿಯಾಗಿದೆ.
ಹ್ಮ್. ಹ್ಮ್.
ಸೊ ಇದು ಋಗ್ವೇದ.
ಸೊ ಬೇಸಿಕಲಿ ಇವ್ರುಗಳಿಂದ ನಮಗೆ ವೇದಗಳು ಸಿಕ್ಕಿರೋದು.
ಒಂಬತ್ತನೇ ಹೌದು, ಅಂದರೆ ಇವ್ರಿಗೆ ಆಟ್ರಿಬ್ಯೂಟ್ ಮಾಡಿದ್ದಾರೆ, ಇದು ಇವ್ರು ಕೊಟ್ಟಿರೋ ಜ್ಞಾನ ಅಂತ.
ಹ್ಮ್.
ಬಟ್ ಅವರು ನಮ್ಮದು ಅಂತ ಕ್ರೆಡಿಟ್ ತೊಗೊಂಡಿಲ್ಲ. ಅವ್ರು ಏನು ಹೇಳ್ತಾರೆ, ಇದನ್ನೆಲ್ಲ ನಮಗೆ ಮಂತ್ರದೃಷ್ಟ ಅಂತ ಹೇಳ್ತಾರೆ.
ಹ್ಮ್.
ಅಂದರೆ ಅವ್ರಿಗೆ ಅದು ಕಾಣಿಸ್ತು, ಅವ್ರು ತಪಸ್ಸಿನಲ್ಲಿದ್ದಾಗ ಭಗವಂತ ಕೊಟ್ಟ ಅಂತ.
ಹ್ಮ್.
ಈ ಶಿವಪುರಾಣದಲ್ಲಿ ಅಥವಾ ವಿಷ್ಣು ಪುರಾಣಕ್ಕೆ ಹೋದರೆ ಆ ಶಿವಪುರಾಣದಲ್ಲಿ ಶಿವ ಕೊಟ್ಟ ಅಂತ ಉಲ್ಲೇಖ ಬರುತ್ತೆ.
ಹ್ಮ್. ಹ್ಮ್.
ಶಿವ ಎಲ್ಲ ಈ ವೇದಗಳ ಜ್ಞಾನನ ಇವ್ರಿಗೆಲ್ಲ ಋಷಿ ಮುನಿಗಳಿಗೆ ಶಿವ ಕೊಟ್ಟ ಅಂತ ಬರುತ್ತೆ.
ಹ್ಮ್.
ವಿಷ್ಣು ಪುರಾಣದಲ್ಲಿ ವಿಷ್ಣು ಕೊಟ್ಟ ಅಂತ ಬರುತ್ತೆ.
ವಿಷ್ಣು ಕೊಟ್ಟ ಅಂತ ಬರುತ್ತೆ.
ಸೊ ಹೀಗೆ. ಸೊ ಅದು ಬಿಡಿ, ಭಗವಂತ ಪರಮಾತ್ಮ ಒಂದೇ.
ಹ್ಮ್. ಹ್ಮ್.
ಇವ್ರು ಏನು ಹೇಳೋದು ಋಷಿಗಳು, ನಮ್ಮ ತಪಸ್ಸಿನಲ್ಲಿದ್ದಾಗ ಈ ಜ್ಞಾನ ನಮಗೆ ಒಂಥರ ಡೌನ್ಲೋಡ್ ಆಯಿತು ಮೈಂಡ್ಗೆ ಅಂತ.
ಹ್ಮ್. ಹ್ಮ್.
ಸೊ ಅದಕ್ಕೆ ಅದನ್ನು ಮಂತ್ರದೃಷ್ಟ ಅಂತಾರೆ.
ಹ್ಮ್.
ಸೊ ಒಂಬತ್ತನೇ ಮಂಡಲ ಅಂತಿದೆಯಲ್ಲ, ಅದೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ಅದರಲ್ಲಿ ಈ ಸೋಮರಸ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆನೇ ಡೀಟೇಲ್ಡ್ ಆಗಿದೆ.
ಹ್ಮ್. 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 ಹ್ಮ್.
ಸೊ ಅದು ಹೆಂಗೆ ಯೂಸು ಮಾಡಬೇಕು, ಅದು ಹೆಂಗೆ ಅಂತಂದರೆ ಇದರಲ್ಲಿ ಇಂದ್ರ ಹೇಗೆ ಯೂಸ್ ಮಾಡ್ತಿದ್ದ, ನಾವು ಹೆಂಗೆ ಯೂಸ್ ಮಾಡಬೇಕು, ಏನಕ್ಕೆ ಯೂಸ್ ಮಾಡಬೇಕು, ಅದನ್ನು ಹೆಂಗೆ ತಯಾರು ಮಾಡೋದು ಅನ್ನೋದೆಲ್ಲ ಇದೆ.
ಹ್ಮ್. ಹ್ಮ್.
ಓಕೆ, ಸೊ ಈ ನಾನು ಮುಂದೆ ಒಂದ್ಸರಿ ವೃತ್ರಾಸುರ ಅಂತ ಒಂದು ಕತೆಗಳಿದೆ, ಅದು ಇದ್ರಲ್ಲಿ ಬರುತ್ತೆ ವೇದದಲ್ಲಿ.
ಹ್ಮ್. ಹ್ಮ್. ಹ್ಮ್.
ಸೊ ಇಂದ್ರ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಸೋಮರಸನ ಕುಡಿದು ಯುದ್ಧಕ್ಕೆ ಹೋಗ್ತಿದ್ದ ಅಂತ.
ಹ್ಮ್. ಹ್ಮ್.
ಹ್ಞೂ
ಈ ಸೋಮರಸ ಅಂತ ಹೇಳ್ತಾ ಇದ್ರಲ್ಲ, ಸೋಮರಸ ಅಂದ್ರೆ ಏನು?
ಹ್ಞೂ
ಈಗಿನ ಈಗಿನ ಭಾಷೆಗೆ ಹೇಳೋದಾದ್ರೆ ಆಲ್ಕೋಹಾಲ್ ಅಂತ ಕನ್ಸಿಡರ್ ಮಾಡ್ಬೋದಾ?
ಇಲ್ಲ ಇಲ್ಲ ಇಲ್ಲ, ಆ್ಯಕ್ಚುಲಿ ಅದು ಆ ರೀತಿ ಬಂದ್ಬಿಟ್ಟಿದೆ.
ಹ್ಮ್.
ಸೊ ಈ ಮೂವೀಸಲ್ಲಿ ಇಂದ್ರ ಯಾವಾಗಲೂ ಸೋಮರಸ ಕುಡಿತಿರ್ತಾನೆ, ಆರಾಮಾಗಿ ಅವನು ಎಂಜಾಯ್ ಮಾಡ್ತಿರ್ತಾನೆ.
ಹ್ಮ್.
ಸೊ ಅದಕ್ಕೆ ತಕ್ಕನಾಗೆ ಅದು ಬಂದ್ಬಿಟ್ಟಿದೆ.
ಹ್ಮ್. ಹ್ಮ್.
ಆ್ಯಕ್ಚುಲಿ ಸೋಮರಸ ಅನ್ನೋದು ಅದಕ್ಕೆ ಹೆಂಗೆ ಹೇಳ್ಬೋದು ಅಂದರೆ, ಅದು ಒಂದು ಉತ್ಸಾಹ ಹೆಚ್ಚಿಸುವಂಥ ಒಂದು ಇದು. ಈಗ ನಮ್ಮಲ್ಲಿ ಎನರ್ಜಿ ಡ್ರಿಂಕ್ ಅಂತನೂ ಅಲ್ಲ, ಫಾರ್ ಎಕ್ಸಾಂಪಲ್ ಸೈಂಟಿಫಿಕ್ಕಾಗಿ ಮಾತಾಡಬೇಕು ಅಂದರೆ, ನಾವೇನಾದ್ರು ಕೆಲಸ ಮಾಡಬೇಕು ಅಂದರೆ ನಮಗೆ ಉತ್ಸಾಹ ಜಾಸ್ತಿ, ನಮ್ಮನ್ನು ತುಂಬ ಆಕ್ಟಿವ್ ಆಗಿಡೋಕ್ಕೆ ಒಂದು ಹಾ ಇದು ಕೆಮಿಕಲ್ ಬರುತ್ತೆ, ಅಡ್ರೆನಲಿನ್ ಅಂತ, ಅಡ್ರೆನಲಿನ್ ಅಂತ.
ಎನರ್ಜಿ ಡ್ರಿಂಕ್ ಅಂತ ಹೇಳ್ಬೋದಾ? ಹ್ಮ್ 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 ಹ್ಮ್
ಸೊ ಆ ಕೆಮಿಕಲ್ ಥರ ಇರ್ಬೋದು, ಯಾಕೆಂದರೆ ಅದು ಕುಡಿದ್ರೆ ತುಂಬ ಉತ್ಸಾಹ ಬಂದು ಏನು ಫೈಟ್.
ಹ್ಮ್
ಸಿ ಆಲ್ಕೋಹಾಲ್ ಕುಡಿದ್ಬಿಟ್ಟು ಅದರಲ್ಲಿ ಏನು ಬರ್ದಿದೆ, ಒಂದು ಪಾಂಡ್, ಒಂದೊಂದು ಪಾಂಡ್ಗಟ್ಲೆ, ಪಾಂಡ್ ಅಂದರೆ ಕೊಳ, ಕೊಳಗಟ್ಲೆ
ಹ್ಮ್ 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 ಇಂದ್ರ ಕುಡಿತಾ ಇದ್ದ.
ಕುಡಿದು ಯುದ್ಧಕ್ಕೆ ಹೋಗ್ತಾ ಇದ್ದ ಅಂತ.
ಹಾ.
ಸೊ ಯುದ್ಧಕ್ಕೆ ಹೋಗೋ ಟೈಮಲ್ಲಿ ಆಲ್ಕೋಹಾಲ್ ಕುಡಿದ್ರೆ ಉಲ್ಟಾ ಸೋಲ್ತಾರೆ.
ಹೌದು.
ಸೊ ಇದು ಏನು ಅಂದರೆ ಅದು ಅಂತ ನಾವು ತಿಳ್ಕೊಬೋದು.
ಓ ಓಕೆ.
ಸೊ ಏನು ಅಂದರೆ ಅದು ಬರ್ತಾ ಬರ್ತಾ ಆ್ಯಕ್ಚುಲಿ ನಮ್ಮ ವೇದಗಳಲ್ಲಿ ಇಂದ್ರನೇ one one of the main ದೇವತೆ.
ಹ್ಮ್
ಬಟ್ ಪುರಾಣದಲ್ಲಿ ಬಂದಾಗ ಇಂದ್ರ ಅಷ್ಟು ಇಂಪಾರ್ಟೆಂಟ್ ಇದೆ, ಪುರಾಣದಲ್ಲಿ ಇಂದ್ರನ ಕತೆಗಳು ಇದೆ. ಬಟ್ ಆಲ್ the time ಅವನಿಗೆ ಈ ರಾಕ್ಷಸ ರೂಪಟಳ ಕೊಟ್ಟರು, ಅವ್ನು ಗೆದ್ದಿದ್ದಕ್ಕಿಂತ ಸೋತಿದ್ದ ಕತೆಗಳೇ ಜಾಸ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಅವನ್ ಇಂದ್ರನ ಅಷ್ಟು ನಾವು ಇಂಪಾರ್ಟೆನ್ಸ್ ಕೊಡಲ್ಲ. ಬಟ್ ವೇದಗಳಲ್ಲಿ ಇಂದ್ರ, ನಾನು ವೆರಿ ಫಸ್ಟ್ ಇದ್ರಲ್ಲಿ ಹೇಳಿದೆ, ದೇವರು ಅಂದರೆ ಯಾರು ಅಂತ ಕೇಳಿದ್ರಿ ನೀವು.
ಹ್ಮ್ ಹೌದು.
ಅದರಲ್ಲಿ ಏನು ಹೇಳಿದೆ, ಇಂದ್ರ, ಅಗ್ನಿ, ವಾಯು, ವರುಣ, ಜಲ, ಸೂರ್ಯ ದೇವತೆ.
ಹ್ಮ್
ಸೊ ನಮ್ಮ ವೇದ ದೇವತೆಗಳು ಇವರು. ಈ ಏನು ಮೂವತ್ತ್ಮೂರು ದೇವತೆಗಳಿದಾರಲ್ಲ, ಇವರೆಲ್ಲ ವೇದದ ದೇವತೆಗಳು.
ಹ್ಮ್ ಹ್ಮ್
ಇವ್ರಿಗೆ ಇಂಪಾರ್ಟೆನ್ಸ್ ವೇದದಲ್ಲಿದೆ.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್ ಅಗ್ನಿ ಯಜ್ಞ ಕಾರ್ಯ ಮಾಡಿದ್ರೆ ಇಡೀ ಭಗವಂತನಿಗೆ, ಯಾವುದೇ ದೇವ್ರಿಗೆ ನೀವು ಮಾಡಿದ್ರೆ ಅವರ ಮುಖವಾಗಿ ಬಾಯಾಗಿ ಅಗ್ನಿ ನೀವು ಕೊಡೋ ಎಲ್ಲ ಆಫರಿಂಗ್ಸ್ನು ತಗೊಂಡು ಅವರಿಗೆ ಸೇರಿಸ್ತಾನೆ ಅಂತ. ಅಷ್ಟು ಇಂಪಾರ್ಟೆನ್ಸ್ ಅಗ್ನಿಗಿದೆ.
ಹ್ಮ್
ಅಗ್ನಿಗೆ ತುಂಬ ಇಂಪಾರ್ಟೆನ್ಸ್ ಇದೆ, ಸರಸ್ವತಿ ದೇವಿಗೆ ಇಂಪಾರ್ಟೆನ್ಸ್ ಇದೆ, ಇಂದ್ರನಿಗೆ ಇಂಪಾರ್ಟೆನ್ಸ್ ಇದೆ, ವರುಣ, ಆಮೇಲೆ ರುದ್ರ ರುದ್ರರು ಹನ್ನೊಂದು ಜನ ರುದ್ರರು ಅವ್ರ ಇಂಪಾರ್ಟೆನ್ಸ್ ಇದೆ, ಆದಿತ್ಯ ದೇವತೆಗಳಿಗೆ ಇಂಪಾರ್ಟೆನ್ಸ್ ಇದೆ.
ಹ್ಮ್ ಹ್ಮ್ ಹೌದು. ಹ್ಮ್
ಸೊ ಇವರೆಲ್ಲ ಈ ಮೂವತ್ತ್ಮೂರು ಜನ ದೇವತೆಗಳು ವೇದದಲ್ಲಿ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಬಟ್ ಅದೇ ಪುರಾಣ ಅಂತ ಬಂದಾಗ ತ್ರಿಮೂರ್ತಿಗಳು, ಅವರ ಮಕ್ಕಳು, ಶಕ್ತಿ, ಇವರೆಲ್ಲ ಬರ್ತಾರೆ.
ಹ್ಮ್ ಶಕ್ತಿ. ಹ್ಮ್ ಹ್ಮ್ ನೀವು ಎರಡು ಮೂರು ಸತಿ ಹೇಳಿದ್ರಿ ಯಜ್ಞದಲ್ಲಿ ವೇದಗಳು ಅಂತ ಹೇಳಿದ್ರಿ.
ಓಕೆ, ಹಾಂ ಹಾಂ
ಈ ಯಜ್ಞದಲ್ಲಿ ವೇದಗಳನ್ನ ಹೇಗೆ ಉಪಯೋಗಿಸ್ತಾರೆ, ಅದರ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಅಂತ ಕನ್ಸಿಡರ್ ಮಾಡಿದ್ರೆ ಏನದು ಅಂತ?
ಓಕೆ. ಸೊ ಯಜ್ಞಗಳಲ್ಲಿ ಆಲ್ಮೋಸ್ಟ್ ನಾಲ್ಕು ವೇದನೂ ಉಪಯೋಗ ಆಗುತ್ತೆ. ಆ ಯಾವ ಯಜ್ಞ ಮಾಡ್ತಿದ್ದೀವಿ ಅನ್ನೋದ್ರ ಮೇಲೆ ಒಂದೊಂದು ಕಡೆ ಮೂರು ಯೋಗನು ಮೂರು ಯಜ್ಞ ಉಪಯೋಗ ಆಗುತ್ತೆ.
ಹ್ಮ್
ಫಾರ್ ಎಕ್ಸಾಂಪಲ್ ಯಜ್ಞ ಅಂದರೆ ಏನು ಅಂದರೆ, ಅಗ್ ಅಗ್ನಿಯನ್ನ ಅಗ್ನಿಯಲ್ಲಿ ನಮಗೆ ಯಾವ ದೇವರನ್ನ ನಾವು ಪೂಜಿಸ್ಬೇಕೋ ಆ ಥರನ್ನ ಆಹ್ವಾನಿಸೋದು ಅಂತ.
ಹ್ಮ್ ಹ್ಮ್
ಸೊ ನಾವು ಅಗ್ನಿ ಕಾರ್ಯ ಮಾಡಿ ಅದರಲ್ಲಿ ನಮಗೆ ಯಾವ ದೇವರನ್ನು ಬೇಕೋ ಅವರನ್ನು ಸ್ತುತಿಸಿ ಅವರಿಗೆ ಆ, ಹವಿಸನ್ನು ಅರ್ಪಣೆ ಮಾಡಿ ಅವರನ್ನು ಸಂತುಷ್ಟಗೊಳಿಸೋದು ಅಂತ.
ಹ್ಮ್
ನಮ್ಮ ಮನೋಭಿಲಾಷೆ ಏನೇ ಇರ್ಬೋದು, ನಾವು ಯಾವ ನನಗೆ ಒಳ್ಳೇದಾಗ್ಲಿ ಅಂತ ಮಾಡ್ಬೋದು, ಇಲ್ಲ ಪ್ರಪಂಚಕ್ಕೆ ಒಳ್ಳೇದಾಗ್ಲಿ ಅಂತ ಮಾಡ್ಬೋದು, ಅಭಿಲಾಷೆ ಏನೇ ಇರ್ಬೋದು ನಮಗೆ, ಬಟ್ ಯಜ್ಞ ಕಾರ್ಯ ಅನ್ನೋದು ಇದು.
ಹ್ಮ್
ಸೊ ಈ ಯಜುರ್ ನಾಲ್ಕು ಜನ ಇರ್ತಾರೆ ನೀವು ನೋಡಿದ್ರೆ ಯೂಶ್ವಲಿ ಯಜ್ಞ ಮಾಡಿದಾಗ. ಸೊ ಅದರಲ್ಲಿ ಮೇಯ್ನ್ ಬಂದು ಹೋತೃ ಅಂತ, ಹೋತೃ ಅಥವಾ ಹೋತ್ರಿ ಅಂತ. ಅವರು ಯಜುರ್ವೇದದ ಸ್ತುತಿಯನ್ನು ಮಾಡ್ತಾರೆ, ಅಂದರೆ ದೇವರನ್ನ ಆಹ್ವಾನ ಮಾಡ್ತಾರೆ.
ಹ್ಮ್
ಸರಿ, ಆ, ಋಗ್ವೇದದ ಸ್ತುತಿಗಳು, ಸ್ತುತಿ ಬರೋದು ಋಗ್ವೇದದಲ್ಲಿ. ಹೋತೃ ಬಂದು ಅಥವಾ ಹೋತ್ರಿ, ನಾರ್ತ್ ಸೈಡಲ್ಲಿ ಹೋತ್ರಿ ಅಂತಾರೆ, ನಮ್ಮಲ್ಲಿ ಹೋತೃ ಅಂತಾರೆ.
ಹ್ಮ್ ಹ್ಮ್
ಅವರು ಋಗ್ವೇದದ ಸ್ತುತಿಯನ್ನು ಮಾಡಿ ದೇವರನ್ನ ಆಹ್ವಾನ ಮಾಡ್ತಾರೆ.
ಹ್ಮ್
ಈ ಯಜುರ್ವೇದದ ಆ, ಮಂತ್ರ ಹೇಳ್ಕೊಂಡು
ಹ್ಮ್
ಇವರು ಅಧ್ವೈರ್ಯು ಅಂತಾರೆ ಅವ್ರಿಗೆ, ಯಜುರ್ವೇದದ ಮಂತ್ರ ಹೇಳೋರಿಗೆ. ಅವರು ಯಜ್ಞದಲ್ಲಿ ಆಹ್ವಾನ ಕೊಡ್ತಾರೆ. ಏನೇ ಹಾಕಿದ್ರು ಅವರು ಯಜುರ್ವೇದದವರು ಹಾಕ್ತಾರೆ.
ಹ್ಮ್ ಹ್ಮ್
ಆ, ಮೂರನೇ ಸ್- ಆ, ಸಾಮವೇದ ರಿಲೇಟೆಡ್ ಇರ್ತಾರಲ್ಲ, ಅವ್ರನ್ನ ಉದ್ಗಾರ್ತಿ ಉದ್ಗಾತ್ರಿ ಅಂತಾರೆ.
ಹ್ಮ್
ನೀವು ಕೇಳಿರ್ಬೋದು, ಉದ್ಗಾರ ತೆಗಿಬೇಡ ಅಂತ ಒಂದು ಕನ್ನಡ ವರ್ಡ್.
ಹ್ಮ್
ಸೊ ಅಂದ್ರೆ ಆ ಅಂತ ಹಾಡಬೇಡ, ಜೋರಾಗಿ ಕಿರ್ಚಬೇಡ ಅಂತ. ಸೊ ಅವರು ಉದ್ಗಾ ಉದ್ಗಾತ್ರಿ ಅಂದ್ರೆ ಹಾಡುವವರು ಅಂತ. ಸೊ ಯಾವ ದೇವರನ್ನ ಆಹ್ವಾನ ಮಾಡಿದ್ರಿ ಅವ್ರಿಗೆ ನೀವು ನೀವೇನ್ ಆ, ಇದು ಕೊಡ್ಬೇಕು ಕೊಟ್ರೆ, ಆಹುತಿ ಕೊಟ್ರಿ, ಆ ದೇವ್ರು ಬಂದ ಮೇಲೆ ಅವ್ರನ್ನ ಸಾಮ ಇದರಿಂದ ಮತ್ತೆ ಸ್ತುತಿಯಲ್ಲೇನೆ ಹಾ ಹಾಡಿನ ಮೂಲಕ ಅವ್ರಿಗೆ ಇದು ಮಾಡಿ ಸ್ತುತಿ ಮಾಡ್ತಾರೆ.
ಹ್ಮ್ ಹ್ಮ್ ಅವ್ರನ್ನ ಸಂತೃಪ್ತಿ ಪಡಿಸೋದು.
ಸಂತೃಪ್ತಿ ಪಡಿಸೋದು.
ಹ್ಮ್
ಅದರಲ್ಲಿ ನಾಲ್ಕುನೂರು ಅಥರ್ವ ವೇದದವರು ಇರ್ತಾರೆ, ಬಟ್ ಅವರು ಯಜ್ಞ ಕಾರ್ಯದಲ್ಲೆಲ್ಲೂ ಇನ್ವಾಲ್ವ್ ಆಗಲ್ಲ.
ಹ್ಮ್
ಅವರು ಒಂಥರ ಸೂಪರ್ವೈಸರ್ ಥರ. ಅವರನ್ನ ಬ್ರಾಹ್ಮಣ ಅಂತಾರೆ, ಅಥರ್ವ ವೇದದವ್ರನ್ನ ಆ, ಬ್ರಾಹ್ಮಣ ಅಂತಾರೆ.
ಹ್ಮ್
ಅವರು ಇದನ್ನ ಅಬ್ಸರ್ವ್ ಮಾಡ್ತಾರೆ, ಎಲ್ಲ ಕರೆಕ್ಟಾಗಿ ನಡೀತಿದ್ಯಾ ಅನ್ನೋ ಥರ. ಯಾಕೆಂತಂದ್ರೆ ಯಾವ ಇದಕ್ಕೆ ಅವ್ರು, ನನ್ನ ಮುಂಚೆನೇ ಹೇಳ್ದಂಗೆ ಅವರು ನೇಚರ್ ಮೆಟೀರಿಯಲ್.
ಹ್ಮ್
ಸೊ ಏನ್ ಕರೆಕ್ಟಾಗಿ ಆಗ್ತಿದ್ಯಾ, ಮೆಟೀರಿಯಲ್ ರಿಲೇಟೆಡ್
ಅಂದ್ರೆ ಆ ಯಜ್ಞಕ್ಕೆ ಏನೇನು ಸೌಕರ್ಯಗಳು.
ಸೊ ಸೊ ಅಂದ್ರೆ ಇಲ್ಲಿ ಯಾರು ಮೇಲೆ ಕೆಳಗಿಲ್ಲ, ಎಲ್ಲರೂ ಈಕ್ವಲ್. ಬಟ್ ಬ್ರಾಹ್ಮಣ ಅನ್ನೋರು ಇದು ಒಂಥರ ಆ, ಅದನ್ನ ಪ್ರಾಪರ್ ಆಗಿ ನೋಡ್ಕೊಂಡು ಸೂಪರ್ವೈಸ್ ಮಾಡ್ತಾರೆ. ಸೊ ಇದು ಯಜ್ಞದಲ್ಲಿ ವೇದ ಈ ಈ ರೀತಿ ಉಪಯೋಗ ಆಗುತ್ತೆ.